ಬೆಂದಿದ ನಂತರ ಒಂದು ಈರುಳ್ಳಿ, ಒಂದು ಟೊಮೆಟೊ. ಹಾಗೆ ನಾವು ಮೊದ್ಲಿಗೆ ಒಂದ್ ಕಡೆ ನೋಡಿದ್ವಿ, ಅಲ್ಲೇ ತುಂಬಾ ಚೆನ್ನಾಗಿತ್ತು, ತಗೊಂಡಿದ್ವಿ. ಅವರೆಲ್ಲ ಜೋಡಿಸ್ಕೊಳ್ ಅಕ್ಕ ಒಂದು ಇಬ್ರು ಒಂದೊಂದ್ ತಗೊಂಡ್ ಅಂತಂದಾಗ ಫ್ರೆಶ್ ಆಗಿ ತಂದ್. ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರ ಸಂಜೆಯ ಮೇಲೆ ವ್ಲಾಗನ್ನ ಶುರು ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ನಾವು ಒಡಂಬೈಲು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗಿ ಮೂರ್ ಗಂಟೆ ಸುಮಾರು ಮನೆಗೆ ಬಂದು ತಲುಪಿದ್ವಿ. ಹಾಗೆ ಬಂದು ನನ್ಗೆ ಮನೆಯಲ್ಲಿ ಸ್ವಲ್ಪ ಕೆಲ್ಸಗಳೆಲ್ಲ ಇತ್ತು. ಕೆಲ್ಸ ಎಲ್ಲ ಮುಗಿಸ್ಕೊಂಡು ಟೀ ಕುಡಿಯೋಣ ಅಂತ ಬಂದೆ. ಟೀ ಕೂಡ ರೆಡಿ ಆಯ್ತು. ಹಾಗೆ ನಿನ್ನೆ ಮದ್ವೆಗೆ ಹೋಗಿದ್ವಿ ಅಲ್ವಾ, ಅಲ್ಲಿ ಸೋನು ಪಾಪಡಿ ಕೊಟ್ಟಿದ್ರು. ಟೀ ಜೊತೆ ಅದನ್ನೇ ತಿಂದಿದ್ದಾಯ್ತು. ಕೆಲವೊಂದಿನ ಮನೆಯಲ್ಲಿ ಏನು ಸ್ನ್ಯಾಕ್ಸ್ ಇರೋದಿಲ್ಲ. ತುಂಬಾ ಜನ ಹೇಳ್ತಿರ್ತಾರೆ ಬೇಕರಿ ತಿಂಡಿ ಎಲ್ಲ ತಿನ್ಬೇಡಿ ವಿದ್ಯಾ ಅಂತ. ತುಂಬಾ ಅಪರೂಪ ನಮ್ಮ ಮನೆಯಲ್ಲಿ ನಾವು ಬೇಕರಿ ತಿಂಡಿನ ತಂದು ತಿನ್ನೋದು.
ಕಾಣಿಸ್ಲಿಲ್ಲ ಕೈ. ಹಾಯ್, ನನ್ನ ಮಗಗೆ ವಿಡಿಯೋದಲ್ಲೆಲ್ಲ ಬರೋದಕ್ಕೆ ಇಷ್ಟ ಇಲ್ಲ. ಒಂದೊಂದಿನ ಮಾತ್ರ ಬತ್ರು, ಒಂದೊಂದಿನ ಬರೋದಿಲ್ಲ ಅವರು.
ನಾನು ರಾತ್ರಿ ಊಟಕ್ಕೆ ರೆಡಿ ಮಾಡೋಣ ಅಂತ ಬಂದೆ. ಗಂಟೆ ಸುಮಾರು ಏಳಾಗಿತ್ತು. ಮಂಗಳೂರು ಸೌತೆಕಾಯಿ ಸಾಂಬಾರ್ ಮಾಡೋಣ ಅಂತ. ನಮ್ ಕಡೆ ನಾವು ಮೊಗೆಕಾಯಿ ಅಂತ ಕರಿತೀವಿ. ಮೊದ್ಲಿಗೆ ನಾನು ಸಾಮಗ್ರಿ ಎಲ್ಲ ಹುರ್ಕೊಳ್ತಾ ಇದ್ದೀನಿ. ಒಂದು ಬಾಣ್ಲೆಗೆ ಒಂದ್ ಎರಡ್ ಸ್ಪೂನ್ ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ತಾ ಇದ್ದಾಗ್ಲೇ ಉದ್ದಿನ ಬೇಳೆ ಹಾಕಿದ್ದೆ. ಉದ್ದಿನ ಬೇಳೆ ಮೆಂತೆ, ನಂತರ ಉದ್ದಿನ ಬೇಳೆ ಕಲರ್ ಚೇಂಜ್ ಆಗ್ತಾ ಇದ್ದಾಗ್ಲೇ ಸಾಸಿವೆ ಕೂಡ ಹಾಕಿದ್ದೆ. ಇವಾಗ ಧನಿಯಾ ಬೀಜ ಮತ್ತೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಹಾಗೇನೆ ಇಂಗಿನ ಪೌಡರ್ ಹಾಕಿದ್ದೀನಿ, ಬ್ಯಾಡ್ಗೆ ಮೆಣಸನ್ನ ಹಾಕಿದ್ದೀನಿ. ಇದ್ರ ಜೊತೆ ಒಂದೆರಡು ಕರಿಬೇವನ್ನು ಕೂಡ ಸೇರಿಸ್ಕೊಳ್ಬಹುದು. ತೆಂಗಿನಕಾಯಿನ ಹುರಿಯುವಂತಹ ಅವಶ್ಯಕತೆ ಇಲ್ಲ. ಹಾಗೆ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಸೇರಿಸಿದ್ದೀನಿ. ಇನ್ನ ಹುಣಸೆ ಹಣ್ಣು ಕೂಡ ಬೇಕಾಗತ್ತೆ. ಒಂದು ಚಿಕ್ಕ ಹುಣಸೆ ಹಣ್ಣನ್ನ ತೊಳೆದ್ಬಿಟ್ಟು ಸೇರಿಸಿದ್ದೀನಿ. ಹಾಗೇನೆ ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ತಾ ಇಲ್ಲ ನಾನು. ಪಾಪು ಬಂದಿದ್ದಾನೆ, ಸೊಳ್ಳೆ ಬತ್ತಿ ಹಚ್ಚಿಟ್ಟಿದ್ರು, ಅದನ್ನ ನೋಡ್ತಾ ಕೂತಿದ್ದ. ಪ್ರತಿದಿನ ಬಂದಾಗ ಸೊಳ್ಳೆ ಬತ್ತಿ ಹಚ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ತಾನೆ ಪಾಪು. ನಾನು ಒಂದ್ ಕಡೆ ಮಸಾಲೆ ರುಬ್ಬೋದಕ್ ಹಾಕ್ದೆ. ಹಾಗೇನೆ ಇನ್ನ ಒಂದ್ ಕಡೆ ನಾನು ತೊಗರಿಬೇಳೆನ ಬೇಯೋದಕ್ಕಿಟ್ಟಿದ್ದೆ. ತೊಗರಿಬೇಳೆ ಬೆಂದಿದ ನಂತರ ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಆಲೂಗಡ್ಡೆ, ಹಾಗೇನೆ ಮಂಗಳೂರು ಸೌತೆಕಾಯಿ ಮೊಗೆಕಾಯನ್ನ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಆಲೂಗಡ್ಡೆ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಆ ಹಾಕಿಲ್ಲ ಅಂತಂದ್ರೂ ನಡೆಯತ್ತೆ ಆಲೂಗಡ್ಡೆನ. ಈ ಕಡೆ ನಾನು ತರಕಾರಿ ಬೇಯುವಷ್ಟರಲ್ಲಿ ನಾಳೆ ತಿಂಡಿಗೆ ಬನ್ಸಿನ ಹಿಟ್ಟನ್ನ ಕಲಸಿ ಇಡ್ತಾ ಇದ್ದೀನಿ. ನಾಳೆ ತಿಂಡಿ ಬನ್ಸ್ ಮಾಡೋಣ ಅಂತ. ನನ್ಗೆ ಸ್ವಲ್ಪ ಇಷ್ಟನೇ ಬನ್ಸ್ ಅಂತಂದ್ರೆ. ಇವತ್ತು ಸ್ವಲ್ಪ ಮೈದಾ ಹಿಟ್ಟು ಮತ್ತೆ ಗೋಧಿ ಹಿಟ್ಟು ಎರಡನ್ನು ಸೇರಿಸಿ ಕಲಸಿದ್ದೀನಿ ಬನ್ಸಿಗೆ ಹಿಟ್ಟನ್ನ.
ಮಸಾಲೆ ಕೂಡ ರುಬ್ಬಿದ್ದಾಗಿತ್ತು. ಇವಾಗ ರುಬ್ಬಿದಂತಹ ಮಸಾಲೆನ ಸೇರ್ಸಿದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದ ನಂತರ, ಮಂಗಳೂರು ಸೌತೆಕಾಯಿ ಎಲ್ಲ ಬೆಂದಿದ ನಂತರ ಮಸಾಲೆನ ಸ್ವಲ್ಪ ರಫ್ ಆಗಿ ರುಬ್ಕೊಳ್ಬೇಕು. ತೀರಾ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು. ಆವಾಗ್ಲೇ ಈ ಸಾಂಬಾರು ಚೆನ್ನಾಗಿ ಬರೋದು. ಇನ್ನ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೆ. ಒಂದ್ ಎರಡ್ ಸ್ಪೂನ್ ಅಷ್ಟು ಸಕ್ಕರೆನ ಸೇರ್ಸಿದ್ದೀನಿ. ಬೆಲ್ಲ ಕೂಡ ಸೇರ್ಸ್ಕೊಳ್ಬಹುದು. ಸಿಹಿ ಆಡ್ ಮಾಡ್ಲೇಬೇಕು, ಇಲ್ಲ ಅಂತಂದ್ರೆ ಅಷ್ಟೊಂದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಇವಾಗ ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ, ಹಾಗೇನೆ ಬ್ಯಾಡ್ಗೆ ಮೆಣಸು, ಇನ್ನ ಕರಿಬೇವು ಒಗ್ಗರಣೆ ಕೂಡ ಸಾರಿಗೆ ಸೇರ್ಸಿದ್ದೀನಿ. ಬಿಸಿ ಬಿಸಿ ಆದಂತಹ ಮಂಗಳೂರು ಸೌತೆಕಾಯಿ ಸಾಂಬಾರ್ ಕೂಡ ರೆಡಿ ಆಯ್ತು. ನಾನು ಆವಾಗ್ಲೇ ಹೇಳ್ದಾಗ್ಲೇ ನೀವು ಮಸಾಲೆನ ಸ್ವಲ್ಪ ರಫ್ ಆಗಿ ಗ್ರೈಂಡ್ ಮಾಡ್ಕೊಳ್ಳಿ. ಎಲ್ಲ ಕೆಲಸ ಮುಗಿಸಿ ನಾನು ಊಟಕ್ಕೆ ಬಂದಿದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಊಟ ನಮ್ಮ ಮನೆಯಲ್ಲಿ. ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು, ತುಂಬಾ ಲಾಂಗ್ ಹೋಗಿದ್ದಲ್ವಾ, ಸುಸ್ತಂತ ಅನಿಸ್ತಾ ಇತ್ತು. ಸಿಂಪಲ್ ಊಟ, ಅನ್ನ ಸಾರು ಹಪ್ಪಳ.
ರಾತ್ರಿ ಒಂಬತ್ತು ಇಪ್ಪತ್ತು. ಇವತ್ತು ಸ್ವಲ್ಪ ಬೇಗನೆ ಊಟ ಮಾಡಿದ್ವಿ. ಏನಕ್ಕೆ ಅಂತಂದರೆ ಹಸಿವೆ ಆಗ್ತಾ ಇತ್ತು, ಹಾಗಾಗಿ ಊಟ ಬೇಗ ಆಯಿತು. ಊಟ ಮುಗಿಸಿ ಕೂತಿದ್ದೀನಿ. ಕಿಚನ್ ಎಲ್ಲ ನೀಟ್ ಮಾಡಿ ಬಂದಿದ್ದೀನಿ. ವಿಡಿಯೋ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡಿದ್ದಾರೆ ನಮ್ಮ ಮನೆಯವರು ಅಲ್ವಾ ರೀ. ಬೆಳಿಗ್ಗೆಯಿಂದ ರೆಸ್ಟ್ ಇರಲಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಿ ಅಲ್ವಾ, ಈಗಾಗಲೇ ನೀವು ಆ ವ್ಲಾಗನ್ನು ನೋಡಿರ್ತೀರಿ. ಹೋಗೋದಕ್ಕೆ ಎರಡೂವರೆ ಗಂಟೆ, ಬರೋದಕ್ಕೆ ಎರಡೂವರೆ ಗಂಟೆ ಅಂತ ಒಂದು ಐದು ಅವರು ಜರ್ನಿನಲ್ಲೇ ಹೊರಟೋಗ್ತದೆ. ಹಾಗಾಗಿ ಅಂದ್ರೆ ಏನೋ ಒಂಥರ ಸುಸ್ತು ಅಂತ ಅನಿಸ್ತಾ ಇದೆ. ಹಾಗಾಗಿ ಇವಾಗ ಸ್ವಲ್ಪ ಹೊತ್ತು ಮೊಬೈಲ್ ಎಲ್ಲ ನೋಡ್ಕೊಂಡು ಮಲ್ಕೊಳ್ಬೇಕು. ಏನಂತಂದ್ರೆ ಇವತ್ತು ಕಾಮೆಂಟ್ಸ್ಗೆ ರಿಪ್ಲೈ ಹಾಕಲಿಲ್ಲ ನಾನು ಇನ್ನ ಕೂಡ. ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಹಾಕೊಂಡು ನಿದ್ದೆ ಮಾಡ್ತೀನಿ. ಮತ್ತೆ ಬೆಳಿಗ್ಗೆ ಎದ್ದು ಅದೇ ರುಟೀನು. <laughs> ಬೆಳಿಗ್ಗೆ ಏಳು, ಕಸ ತೆಗಿ, ನೆಲ ಒರೆಸು, ಸ್ನಾನಕ್ಕೆ ಹೋಗು, ತಿಂಡಿ ಮಾಡು, ಇದೇ ಕೆಲಸ. ಪ್ರತಿದಿನ ಒಂದೇ ಕೆಲಸ <laughs> ಮನೆಯಲ್ಲಿರೋರಿಗೆ ಅಲ್ವಾ. ಗುಡ್ ನೈಟ್ ಸ್ನೇಹಿತರೆ, ಈ ವ್ಲಾಗನ್ನು ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ.
ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ತಿಂಡಿ ಬನ್ಸು. ನಾನು ಹಿಟ್ಟನ್ನ ನಿನ್ನೆನೆ ರೆಡಿ ಮಾಡಿಟ್ಟಿದ್ದೆ ಅಲ್ವಾ. ಲಾಸ್ಟ್ ಟೈಮ್ ನಾನು ಬನ್ಸಿನ ಹಿಟ್ಟು ಕಲಸೋ ರೆಸಿಪಿನ ಶೇರ್ ಮಾಡಿದ್ದೆ. ಆವಾಗ ಕೇಳಿದ್ರು ವೀವರ್ಸ್ ಒಬ್ರು, ಹಿಟ್ಟನ್ನ ಕಲಸಿ ಫ್ರಿಡ್ಜಲ್ಲಿ ಇಡ್ಬೇಕಾ ಅಂತ. ಇಲ್ಲ, ಹೊರಗಡೆನೆ ಇಡ್ಬೇಕು ಹಿಟ್ಟನ್ನ ಕಲಸ್ಬಿಟ್ಟು. ಲಾಸ್ಟ್ ಟೈಮ್ ನಾನು ಬನ್ಸ್ ಮಾಡುವಾಗ ರೆಸಿಪಿ ಶೇರ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಈ ಬಾರಿ ಮತ್ತೆ ರೆಸಿಪಿ ಏನ್ ಶೇರ್ ಮಾಡೋದಕ್ಕೆ ಹೋಗ್ಲಿಲ್ಲ. ಇವಾಗ ತಿಂಡಿ ಎಲ್ಲ ತಿಂದು ಸಂತೆಗೆ ಹೊರಡ್ಬೇಕು.
ಇವತ್ತು ಶನಿವಾರ, ಗಂಟೆ ಒಂಬತ್ತು ಇಪ್ಪತ್ತು. ತಿಂಡಿ ಎಲ್ಲ ತಿಂದಿದ್ದಾಯ್ತು. ಇವಾಗ ಸಂತೆಗೆ ಹೊರಟಿದ್ದೀನಿ. ಇತ್ತೀಚೆಗೆ ಪ್ರತಿದಿನ ಹೊರಗಡೆ ಹೋಗ್ತಾ ಇದ್ದೀನಿ. ಬುಧವಾರದಿಂದ ಸ್ಟಾರ್ಟ್ ಅಲ್ಲ, ಬುಧವಾರ ಚಿಕ್ಕ ಪುಟ್ಟ ಎಲ್ಲ ಖರೀದಿದೆ ಅಂತ ಹೋಗಿದ್ದಾಗಿತ್ತು. ಗುರುವಾರ ಮದ್ವೆಗೆ ಹೋಗಿದ್ದೆ, ಶುಕ್ರವಾರ ದೇವಸ್ಥಾನಕ್ಕೆ ಹೋಗಿದ್ದೆ. ಇವತ್ತು ಸಂತೆಗೆ ಹೊರಟಿದ್ದೀನಿ. ನಾಳೆ ಭಾನುವಾರ, ಎಲ್ಲೂ ಹೋಗೋ ಪ್ಲಾನ್ ಇಲ್ಲ. ಸಡನ್ ಆಗಿ ಎಲ್ಲಾದ್ರೂ ಹೋದ್ರೆ ಹೋಗೋದು. ಸಣ್ಣ ಪಾಪು ಎಲ್ಲಾದ್ರೂ ಹೋದ್ರೆ ನಾನು ಕೂಡ ಎಲ್ಲಾದ್ರೂ ತಿರ್ಗಾಡೋದಕ್ಕೆ ಹೋಗೋದು. ಇವಾಗ ಸಂತೆಗೆ ಹೊರಟಿದ್ದೀನಿ. ಅಕ್ಕ ಕೂಡ ಬರ್ತಾರೆ.
ಬೇಗ ಬೇಗನೆ ಖರೀದಿ ಎಲ್ಲ ಮಾಡ್ಕೊಂಡು ಬರೋದು ಅಂತ ನೋಡೋಣ.
ಇಲ್ಲಿ ಹಸು ಬಂದು ಹೂವಿನ ಗಿಡ ಎಲ್ಲ ತಿಂತಾ ಇತ್ತು ನನ್ನ ಮನೆಯಿಂದ ಕೆಳಗಡೆ ಬರುವಾಗ. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇವಾಗ ಸಂತೆಗೆ ಹೊರಟ್ವಿ ನಾನು, ಅಕ್ಕ ಮತ್ತೆ ನಮ್ಮ ಮನೆಯವರು. ಇತ್ತೀಚೆಗೆ ಹದಿನೈದು ದಿನಕ್ಕೊಮ್ಮೆ ಸಂತೆಗೆ ಹೋಗ್ತೀವಿ ನಾನು ಮತ್ತೆ ಅಕ್ಕ. ಮೊದ್ಲಿಗೆ ಇವತ್ತು ಬಂದರ್ ಹತ್ರ ಹೋಗಿ ಒಣ ಮೀನ್ ತರ್ಬೇಕಂತ ತುಂಬಾ ದಿನದಿಂದ ಪ್ಲಾನ್ ಮಾಡ್ತಾ ಇದ್ವಿ. ಮೊದ್ಲಿಗೆ ಬಂದರ್ಗೆ ಹೋಗ್ತಾ ಇದ್ವಿ, ಫಿಶ್ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಇಲ್ಲೆಲ್ಲ ಒಣ ಮೀನ್ ಇಟ್ಕೊಂಡಿರ್ತಾರೆ. ಪ್ರತಿದಿನ ಇರತ್ತೋ ಇಲ್ವೋ ಗೊತ್ತಿಲ್ಲ. ನಾವು ಹೋಗಿದ್ದು ಶನಿವಾರ, ಎಲ್ಲ ಕಡೆ ಇಟ್ಕೊಂಡಿದ್ರು. ನಾವು ಆಮೇಲೆ ಒಂದ್ ರೌಂಡ್ ಹಾಕೊಂಡ್ ಬಂದ್ವಿ, ಎಲ್ ಚೆನ್ನಾಗಿದೆ ನೋಡೋಣ ಅಂತ. ಹ್ಮ್ ಹಾಗೆ ನಾವು ಮೊದ್ಲಿಗೆ ಒಂದ್ ಕಡೆ ನೋಡಿದ್ವಿ, ಅಲ್ಲೇ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಮತ್ತೆ ರಿಟರ್ನ್ ಅಲ್ಲೇ ಹೋಗ್ತಾ ಇದೀವಿ. ಇಲ್ಲಿ ಮಡಕೆಗಳೆಲ್ಲ ಸಿಗತ್ತೆ, ಮಡಕೆ ಎಲ್ಲ ಮಾರಾಟಕ್ಕೆ ಇಟ್ಕೊಂಡಿರ್ತಾರೆ ಈ ಬಂದರಲ್ಲಿ. ಶರಾವತಿ ಬ್ರಿಡ್ಜ್ ಅದು ನೀವು ನೋಡ್ತಾ ಇರೋದು. ಹಾಗೆ ನಾನು ಮತ್ತೆ ಅಕ್ಕ ಇಬ್ರುನು ಇಲ್ಲಿ ಒಣ ಬಂಗಡೆ ತಗೊಂಡ್ವಿ. ನೂರ್ ನೂರ್ ರೂಪಾಯಿ ತಗೊಂಡ್ವಿ. ನೂರಕ್ಕೆ ಹದಿಮೂರೇನೋ ಕೊಟ್ರು ಒಣ ಬಂಗಡೆನ. ಒಂದು ಮೂರ್ನಾಲ್ಕ್ ದಿನ ಅಂದ್ರೆ ಮೂರ್ನಾಲ್ಕು ಸಾರಿ ಆ ಸಾರನ್ನ ಮಾಡಬಹುದು. ಒಮ್ಮೆಲೆ ಅಷ್ಟೊಂದು ಬಂಗಡೆ ಹಾಕಿ ಯಾರು ಸಾರು ಮಾಡೋದಿಲ್ಲ ಅಲ್ವಾ. ಹ್ಮ್ ಇರ್ಲಿ, ಎಲ್ಲಾದ್ರೂ ಅಪರೂಪಕ್ಕೆ ಮೀನ್ ಸಾರ್ ಮಾಡೋಣ ಅಂತ ತಗೊಂಡಿದ್ದು. ನಾನು ಅಕ್ಕ ಇಲ್ಲೇ ಕುತ್ಕೊಂಡಿದ್ವಿ, ಅವರೆಲ್ಲ ಜೋಡಿಸ್ಕೊಳ್ತಾ ಇದ್ರು ಅಂತ. ನಮ್ಮ ಮನೆಯವರು ಮೀನ್ ತಗೊಂಡು ಹೋದ್ರು. ಹ್ಮ್ ಹೋಗಿ ಗಾಡಿನಲ್ಲಿ ಇಟ್ಬಿಟ್ ಬರ್ತೀನಿ ಅಂತ ಹೋಗಿದ್ರು. ನಾವಿವಾಗ ಸಂತೆನಲ್ಲಿ ತರಕಾರಿ ಖರೀದಿ ಮಾಡ್ತಾ ಇದ್ವಿ. ನಾನು ಸ್ವಲ್ಪ ಹಸಿ ಬಟಾಣಿ ತಗೊಂಡೆ, ಹಾಗೇನೆ ಅವರೆಕಾಳು ಕೂಡ ತಗೊಂಡೆ. ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಪಾಪು ಸ್ವಲ್ಪ ಈ ಬೋಟಿ ಎಲ್ಲ ಕರೀತಾರಲ್ವಾ, ಅದನ್ನ ಇಷ್ಟ ಪಡ್ತಾನೆ. ಅಕ್ಕ ತಗೊಳ್ತಾ ಇದ್ರು, ಹಾಗೆ ನಾನು ಕೂಡ ಸ್ವಲ್ಪ ತಗೊಂಡೆ. ಇನ್ನ ಅಕ್ಕ ಹಪ್ಪಳ ಎಲ್ಲ ತಗೊಂಡ್ರು. ನಾನು ಅದೇನು ತಗೊಳೋದಕ್ ಹೋಗ್ಲಿಲ್ಲ. ಈ ಬೋಟಿನ ಕರಿಯೋದ್ ಬರ್ತದಲ್ವಾ, ಅದನ್ ಮಾತ್ರ ಸ್ವಲ್ಪ ತಗೊಂಡೆ. ನೋಡೋಣ ಟೇಸ್ಟ್ ಹೇಗಿರತ್ತೆ ಅಂತ. ಹಾಗೆ ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಆಲೂಗಡ್ಡೆ ಮತ್ತೆ ಈರುಳ್ಳಿ ಎಲ್ಲ ತಗೊಂಡ್ವಿ. ಆಲೂಗಡ್ಡೆ ಮೂವತ್ತಾಗಿತ್ತು, ಈರುಳ್ಳಿ ಕೂಡ ಮೂವತ್ತಾಗಿತ್ತು. ಬೆಳ್ಳುಳ್ಳಿ ಮಾತ್ರ ಕಾಲ್ ಕೆಜಿಗೆ ಎಂಬತ್ ರೂಪಾಯಿ ಅಂತ ಹೇಳ್ತಾ ಇದ್ರು. ಆಮೇಲೆ ಎಪ್ಪತ್ ರೂಪಾಯಿ ಕೊಟ್ರು. ಒಂದಿಷ್ಟು ತರಕಾರಿ ಎಲ್ಲ ತಗೊಂಡ್ವಿ. ಆಮೇಲೆ ನಮ್ಮ ಮನೆಯವರು ನೀವು ನಿಧಾನಕ್ಕೆ ತಗೊಂಡ್ ಬನ್ನಿ, ನಾನ್ ಗಾಡಿನಲ್ಲಿ ಕೂತಿರ್ತೀನಿ ಅಂತ ಹೋದ್ರು. ಹಾಗಾಗಿ ಮತ್ತೆ ವಿಡಿಯೋ ಏನ್ ಮಾಡೋದಕ್ಕಾಗ್ಲಿಲ್ಲ. ಇಲ್ಲಿ ಕಲ್ಲಂಗಡಿ ಹಣ್ಣು ಇಟ್ಕೊಂಡಿದ್ರು ಗೇಟ್ ಈ ಕಡೆ, ಚೆನ್ನಾಗಿತ್ತು. ನೂರು ರೂಪಾಯಿಗೆ ಎರಡಂತ ಹೇಳ್ತಾ ಇದ್ರು. ಆಮೇಲೆ ನಲ್ವತ್ ರೂಪಾಯಿಗೆ ಒಂದ್ ಅಂತ ಕೊಟ್ರು. ಕಲ್ಲಂಗಡಿ ಹಣ್ಣು ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನೊಂದು ಅಕ್ಕ ಒಂದು ಇಬ್ರು <laughs> ಒಂದೊಂದ್ ತಗೊಂಡು ಬಂದ್ವಿ.
ಮನೆಗೆ ಬಂದು ತರಕಾರಿ ಎಲ್ಲ ಜೋಡಿಸ್ಕೊಂಡಿದ್ದಾಯ್ತು. ಹಣ್ಣುಗಳೆಲ್ಲ ತಂದಿದ್ದೀನಿ ಇವತ್ತು. ಪೇರ್ಲ ಹಣ್ಣು, ದಾಳಿಂಬೆ ಹಣ್ಣು, ಕಲ್ಲಂಗಡಿ ಹಣ್ಣು ಅಂತ. ಯಾಕೆಂತಂದರೆ ಎಲ್ಲರೂ ನನ್ನ ನೋಡಿದವ್ರು ಹೇಳ್ತಾರೆ, ತುಂಬ ಸಣ್ಣ ಇದ್ರಿ ವಿದ್ಯಾ, ಸ್ವಲ್ಪ ದಪ್ಪ ಆಗಿ ಅಂತ.
ಹಾಗಾಗಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಿನ್ನೋಣ ಅಂತ ನೋಡೋಣ ಅಂತ. ಇನ್ನು ಸ್ವಲ್ಪ ತರಕಾರಿ ತಗೊಂಡಿದ್ದೆ ಅಷ್ಟೇನೆ. ಇವತ್ತು ಮತ್ತೇನು ಊಟಕ್ಕೆ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ನಿನ್ನೆ ಸಾಂಬಾರಿದೆ, ಪಲ್ಯ ಏನಾದರೂ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಹಪ್ಪಳ ಏನಾದರೂ ಕರಿತೀನಿ. ನಿನ್ನೆ ಮಂಗಳೂರು ಸೌತೆಕಾಯಿ ಹುಳಿ ಮಾಡಿದ್ದೆ, ನಿನ್ನೆ ರಾತ್ರಿ ಮಾಡಿದ್ದಲ್ವಾ, ಒಂದು ಹೊತ್ತಿಗೆ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಜಾಸ್ತಿನೇ ಆಗಿದೆ ಸಾರು. ಇವತ್ತು ಮಧ್ಯಾಹ್ನಕ್ಕೂ ಅದೇನೆ. ಇವಾಗ ಒಂದಿಷ್ಟು ಬಟ್ಟೆ ವಾಶ್ ಮಾಡಲಿಕ್ಕಿದೆ, ಬಟ್ಟೆ ಎಲ್ಲ ತೊಳೆದು ಸಿಗ್ತೀನಿ ಸ್ನೇಹಿತರೆ.
ಸಂತೆಯಿಂದ ಬಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ರಾಗಿನ ಹಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಗಂಟೆ ಸುಮಾರು ಒಂದು ಕಾಲಾಗಿತ್ತು. ನಮ್ಮನೆಯವ್ರು ಬರೋದಕ್ಕೆ ಇನ್ನ ಲೇಟ್ ಇದೆ, ರಾಗಿ ಹಿಟ್ಟು ಮಾಡ್ಕೊಂಡ್ ಬಿಡೋಣ ಅಂತ ರಾಗಿ ಹಿಟ್ಟನ್ನ ಮಾಡಿ ನಾನು ಈ ಹಿಟ್ಟನ್ನ ಜರಡಿ ಹಿಡಿತೀವಿ ಅಲ್ವಾ, ಅದರಲ್ಲಿ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತರ್ತರಿ ಇದ್ದಿದ್ದನ್ನ ಇನ್ನೊಮ್ಮೆ ಮಿಕ್ಸಿ ಮಾಡ್ಬಿಟ್ಟು ಮತ್ತೆ ಜರಡಿ ಹಿಡ್ಕೊಳ್ಬಹುದು ಅಂತ. ಇವತ್ತು ಒಂದ್ ಕೆಜಿ ರಾಗಿನ ಹಿಟ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಅರ್ಧ ಕೆಜಿ ಮಾಡಿದ್ದೆ, ಸ್ವಲ್ಪನೇ ಹಿಟ್ಟಾಗಿತ್ತು. ಈ ಬಾರಿ ಒಂದ್ ಕೆಜಿ ರಾಗಿನೂ ಕೂಡ ಹಿಟ್ ಮಾಡ್ಕೊಂಡೆ. ಚೆನ್ನಾಗಿ ಹಿಟ್ಟಾಯ್ತು. ಏನಂತಂದ್ರೆ ಗಂಜಿ ಎಲ್ಲ ಮಾಡೋದಕ್ಕೆ ಓಕೆ ಆಯ್ತಾ, ಆದ್ರೆ ರೊಟ್ಟಿ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಅಷ್ಟೊಂದು ನುಣ್ಣಗೆ ಪೌಡರ್ ಆಗೋದಿಲ್ಲ. ಈ ಮಿಲ್ಲಲ್ಲೆಲ್ಲ ಕೊಟ್ಬಿಟ್ಟು ನಾವು ಮಾಡಿಸ್ತೀವಿ ಅಲ್ವಾ, ಅಷ್ಟೊಂದು ನುಣ್ಣಗಾಗೋದಿಲ್ಲ. ಆದ್ರೆ ರಾಗಿ ಗಂಜಿ ಎಲ್ಲ ಮಾಡ್ಬಹುದು. ಹಿಟ್ಟೆಲ್ಲ ರೆಡಿ ಮಾಡಿ ಒಂದು ಪ್ಲೇಟಿಗೆ ಹಾಕಿದ್ದೆ. ಇವಾಗ ನಾನು ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ ರಾಗಿ ಹಿಟ್ಟನ್ನ. ಸ್ವಲ್ಪ ತಣ್ಣಗಾಗ್ಲಿ ಅಂತ ಒಂದು ಪ್ಲೇಟಿಗೆ ಹಾಕಿಟ್ಟಿದ್ದಾಗಿತ್ತು. ಅಷ್ಟ್ರಲ್ಲಾಗ್ಲೇ ಇವರು ಕೂಡ ಊಟಕ್ಕೆ ಬಂದ್ರು. ಗಂಟೆ ಸುಮಾರು ಎರಡಾಗಿತ್ತು. ಇವತ್ತು ಸ್ವಲ್ಪ ಲೇಟಾಗಿ ಬಂದ್ರು ಊಟಕ್ಕೆ. ಉಪ್ಪಿನಕಾಯಿ ಇರ್ಲಿಲ್ಲ ಮನೆಯಲ್ಲಿ, ತಗೊಂಡ್ ಬರ್ರಿ ಅಂತ ಹೇಳಿದ್ದೆ. ಉಪ್ಪಿನಕಾಯಿ ತಗೊಂಡ್ ಬಂದಿದ್ರು. ಈ ಬಾರಿ ಹೇಳಿದ್ದೆ ಸ್ವಲ್ಪ ತರ್ರಿ, ಖಾಲಿ ಆಗೋದಿಲ್ಲ ಅಂತ. ಹಾಗಾಗಿ ಸ್ವಲ್ಪ ತಂದಿದ್ದಾರೆ ಉಪ್ಪಿನಕಾಯನ್ನ. ಮತ್ತೆ ಬೇಕಂತಂದಾಗ ಫ್ರೆಶ್ ಆಗಿ ತಂದ್ಕೊಳ್ಬಹುದಲ್ವಾ ಅಂತ. ಇದು ಲೂಸ್ ಉಪ್ಪಿನಕಾಯಿ, ಪ್ಯಾಕೆಟು ಡಬ್ಬ ಎಲ್ಲ ಸಿಗತ್ತೆ, ಆದ್ರೆ ನಾವು ಲೂಸ್ ತರೋದೇ ಜಾಸ್ತಿ ಉಪ್ಪಿನಕಾಯನ್ನ. ಇಬ್ರೇ ಇರ್ತೀವಿ ಅಲ್ವಾ, ಖಾಲಿ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಸಂಜೆ ಬೋಟಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆನಲ್ಲಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ಉಪ್ಪುಪ್ಪು ಇತ್ತು, ಅಂದ್ರೆ ಒಂಥರ ಟೇಸ್ಟಿ ಆಗಿತ್ತು. ಸಂಜೆ ಟೀ ಜೊತೆ ತಿನ್ನೋಣ ಅಂತ ಕರ್ದಿದ್ದಾಗಿತ್ತು. ಟೀ ಎಲ್ಲ ಕುಡ್ದು ಹಾಗೆ ಕಸ ಎಲ್ಲ ಹೊಡೆದು ಕುತ್ಕೊಂಡಿದ್ದೀನಿ. ಒಂದಿಷ್ಟು ಬಟ್ಟೆ ಇತ್ತು ಇವತ್ತು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳೋದಕ್ಕೆ. ಇತ್ತೀಚೆಗೆ ಪ್ರತಿದಿನ ಹೊರಗಡೆ ಹೋಗ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಬಟ್ಟೆಗಳೆಲ್ಲ ಜಾಸ್ತಿನೇ ಇದ್ವು ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ. ಎಲ್ಲ ಬಟ್ಟೆನೂ ಕೂಡ ಮಡಚಿ ಎತ್ತಿಟ್ಟಿದ್ದಾಯ್ತು. ಹಾಗೆ ಸಂಜೆ ನಾನು ಹೊರಗಡೆ ಕುತ್ಕೊಂಡಿದ್ದೆ ಸ್ವಲ್ಪ ಹೊತ್ತು, ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕೋಣ ಅಂತ. ಕಾಮೆಂಟ್ಸಿಗೆಲ್ಲ ರಿಪ್ಲೈ ಹಾಕಿ ಬಂದು ಒಳಗಡೆ ಕೂತಿದ್ದೆ. ಅಷ್ಟ್ರಲ್ಲಾಗ್ಲೇ ನಮ್ಮನೆಯವರು ಒಂದ್ ರೌಂಡ್ ಮನೆಗ್ ಬಂದು ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂತ ನಾನು ದಾಳಿಂಬೆ ಹಣ್ಣನ್ನ ಬಿಡಿಸ್ತಾ ಇದ್ದೆ.
ಅಷ್ಟ್ರಲ್ಲಾಗ್ಲೇ ಇವರು ಕೂಡ ಬಂದ್ರು, ಪಾಪು ಕೂಡ ಬಂದ. ಆವಾಗ್ಲೇ ಪಾಪು ಹತ್ರ ದಾಳಿಂಬೆ ಹಣ್ಣನ್ನ ಬಿಡಿಸ್ಕೊಡ್ತೀನಿ ಅಂತಂದ್ರೆ, ಇಲ್ಲ ಚಿಕ್ಕಮ್ಮ ನಾನು ಏನೋ ತಿನ್ಕೊಂಡ್ ಬಂದಿದ್ದೀನಿ, ಆ ಇವತ್ ತಿಂತೀನಿ, ಇಲ್ಲ ಅಂತಂದ್ರೆ ನಾಳೆ ತಿಂತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದ. ಇವಾಗ ನಾನು ದಾಳಿಂಬೆ ಹಣ್ಣು ಬಿಡಿಸ್ತಾ ಕೂತಿದ್ದೆ ಅಲ್ವಾ, ಇವಾಗ ಬಂದು ಕುತ್ಕೊಂಡಿದ್ದಾನೆ. ಪಾಪು ಇದ್ರ ಬೀಜ ಎಲ್ಲ ತೆಗ್ದು ನುಂಗೋದಿಲ್ಲ, ರಸ ಮಾತ್ರ ನುಂಗ್ತಾನೆ, ಬೀಜ ಎಲ್ಲ ತೆಗ್ದು ಉಗೀತಾನೆ. ಹಾಗಾಗಿ ಅವನಿಗೊಂದ್ ಪ್ಲೇಟ್ ಕೊಟ್ಟಿದ್ದೀನಿ ಬೀಜ ಎಲ್ಲ ಉಗಿಯೋದಕ್ಕೆ. ಇವರು ಕೂಡ ಬಂದು ಜಾಯ್ನ್ ಆದ್ರು ದಾಳಿಂಬೆ ಹಣ್ಣು ತಿನ್ನೋದಕ್ಕೆ. ತಿಂದ್ಕೊಂಡು ಹಾಗೆ ಶಾಪಿಗೆ ಹೊರಡ್ತಾರೆ. ಗಂಟೆ ಸುಮಾರು ಆರೂವರೆ ಆಗಿತ್ತು ಅಂತ ಅನ್ಕೊಂಡಿದೀನಿ, ಆರೂವರೆ ಆರು ಮುಕ್ಕಾಲು. ಇವಾಗ ಬೇಗನೆ ಕತ್ಲಾಗ್ತದಲ್ವಾ. ಹ್ಮ್ ಪಾಪು ಕ್ಯಾಲೆಂಡರ್ ನೋಡ್ತಾ ಇದ್ದಾನೆ. ಯಾವಾಗ್ಲೂ ಪಾಪು ಕ್ಯಾಲೆಂಡರ್ ನೋಡೋದು ಜಾಸ್ತಿ. ಯಾಕೆ ಅಂತ ನೀವು ಕೇಳ್ಬಹುದು. ಯಾವಾಗ ಹಾಲಿಡೇಸ್ ಇರತ್ತೆ, ಮತ್ತೆ ಯಾವಾಗ ಹಬ್ಬಗಳಿರತ್ತೆ, ಇದನ್ನೆಲ್ಲ ನೋಡ್ತಾ ಇರ್ತಾನೆ ಯಾವಾಗ್ಲೂನು. ಅವ್ರ ಚಿಕ್ಕಪ್ಪಂಗೆ ತೋರಿಸ್ತಾ ಇದ್ದ ಒಂದು ರಜಾ ಇದೆ ಅಂತ. ಹ್ಮ್ ಅದೇ ನೋಡ್ತಾ ಇದ್ರು ಇವ್ರುನು. ಹಾಗೆ ನಾನು ಮತ್ತೆ ಪಾಪು ಇಬ್ರುನು ಕೆಳಗಡೆ ಹೋಗಿದ್ವಿ. ಏನಕ್ಕೆ ಅಂತಂದ್ರೆ ಅಕ್ಕ ಅಲ್ಲಿ ಬಟ್ಟೆನ ಸ್ಟಿಚ್ ಮಾಡ್ತಾ ಇದ್ರು, ಹಾಗಾಗಿ ನೋಡ್ಕೊಂಡ್ ಬರೋಣ ಅಂತ ಹೋಗಿದ್ವಿ. ಮತ್ತೆ ರಿಟರ್ನು ನನ್ ಜೊತೆನಲ್ಲೇ ಬರ್ತೀನಿ ಅಂತ ಹೇಳ್ದ. ಅಕ್ಕನ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ಬಂದ್ವಿ. ನೀರ್ ಕೊಡು ಚಿಕ್ಕಮ್ಮ, ನನ್ಗೆ ಬಾಯಾರಿಕೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದ. ಇದು ರಾತ್ರಿಯ ಕ್ಲಿಪ್ಪಿಂಗು. ಹೇಗೋ ನಾನು ಅಂದ್ರೆ ಬಾಣ್ಲಿಗೆ ಎಣ್ಣೆ ಹಾಕಿದ್ದೆ ಅಲ್ವಾ, ಅದ್ರಲ್ಲೇ ಸ್ವಲ್ಪ ಬೋಟಿನ ಫ್ರೈ ಮಾಡಿ ಎತ್ತಿಟ್ಬಿಡೋಣ ಅಂತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿಟ್ರೆ ಗರ್ಗರಿಯಾಗಿರತ್ತೆ. ಇನ್ನ ನಾನು ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.